ಬರೀ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಸ್ನೇಹಿತರೆ, ನಾವು ಇವತ್ತು ಎಲ್ಲಿದ್ದೀವಿ ಅಂದ್ರೆ ನಮ್ಮ ಕಲೆಗಳ ತವನಾರು ತವರೂರು ಬೇಲೂರಲ್ಲಿ ಇದ್ದೀವಿ, ಹೊಯ್ಸಳರ ನಾಡು. ನೀವು ನೋಡಿರ್ತೀರಾ, ಆಲ್ಮೋಸ್ಟ್ ಆಲು ನವೆಂಬರ್ ಒಂದು ಕನ್ನಡಿಗ ಮಾತ್ರ ಅಲ್ಲ ಇವರು, ವರ್ಷ ಪೂರ್ತಿ ಕನ್ನಡಿಗರು ಇವರು. ನಮ್ಮ ಬೇಲೂರಲ್ಲಿ ಏನಾದ್ರೂ ಒಂದು ಹೋರಾಟಗಳು, ಕನ್ನಡ ಪರ ಏನಾದ್ರೂ ಒಂದು ವಿಚಾರ ಇದ್ ಬಂತು ಅಂದ್ರೆ ಮುಂದೆ ಇರ್ತಾರೆ. ಆ ನಮ್ಮ ಬೇಲೂರಲ್ಲಿ ಇವರನ್ನ ಆ ನಮ್ಮ ಬೇಲೂರು ವಾಟಾಳ್ ನಾಗರಾಜ್ ಅಂತಾನೆ ಕರೀತಾರೆ ಇವರನ್ನ. ಆ ನಾವ್ ಇವತ್ತು ಇವ್ರನ್ನ ಪರಿಚಯ ಅಂದ್ರೆ ನಮ್ಮ ಬೇಲೂರಿಗೆ ಇವ್ರು ಪರಿಚಯ ಇದ್ದಾರೆ. ನಮ್ಮ ಇಡೀ ಕರ್ನಾಟಕಕ್ಕೆ ಇವ್ರ ಅಭಿಮಾನ ಇರೋದು. ಅಣ್ಣವರ ಅಪ್ಪಟ ಅಭಿಮಾನಿ ಮತ್ತೆ ಅಣ್ಣವರ ಅನು ಅನುಯಾಯಿ. ಆ ಇವ್ರ ಬಗ್ಗೆ ಒಂದೆರಡು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ನಮ್ಮ ಬೇಲೂರು ಮಾತ್ರ ಪರಿಚಯ ಇದೆ, ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಲಿ ಅನ್ನೋ ನಮ್ಮ ಅಭಿಪ್ರಾಯ. ಇವ್ರು ಇವತ್ತು ಮಾತಾಡ್ತಾರೆ ನಮ್ಮ ಹೆಮ್ಮೆ. ಇವರು ಕನ್ನಡ ಅಂಗಡಿ ಪೂರ್ತಿ ಕನ್ನಡ ಅಂಗಡಿ ಪೂರ್ತಿ ಕನ್ನಡಮಯನೇ ಆಗಿದೆ. ಸೊ ಇವತ್ತು ಅವ್ರನ್ನ ಮಾತಾಡ್ತಾ ಇದೀವಿ. ದಯವಿಟ್ಟು ಅವರ ಬಗ್ಗೆ ಒಂದೆರಡು ಮಾತಾಡೋಕೆ ನಮಗೂ ಖುಷಿ ಆಗ್ತದೆ. ಅವ್ರನ್ನ ಕೇಳ್ತೀನಿ. ಏನ್ ಹೇಳ್ತೀರಣ್ಣ, ಕನ್ನಡದ ಪ್ರತಿ ಒಂದಕ್ಕೂ ನೀವು ಯಾವಾಗ್ಲೂ ಮುಂದೆ ಇರ್ತೀರಾ. ಏನೇ ಒಂದು ವಿಚಾರ ಬಂದು ಬೇಲೂರಿನ ವಾಟಾಳ್ ನಾಗರಾಜ್ ಅಂತಾನೆ ನಿಮ್ಮನ್ನ ಕರೀತಾರೆ ಸುಮಾರು ಜನ. ವಿಭಿನ್ನವಾದ ಹೋರಾಟಗಳು ಮಾಡ್ತೀರಾ. ಈ ಕಾವೇರಿ ಹೋರಾಟ ಬಂತು ಅಂದ್ರೆ ಆ ಕೊಡಕಂಟಿ ಗಾಡಿಗೆಲ್ಲ ಇದಾಗ್ಲಿ ಪ್ರತಿಯೊಂದು ಬೇರೆ ಬೇರೆ ತರನೇ ನೀವು ಕನ್ನಡ ಪರ ಗುರುತಿಸ್ಕೊಂಡಿದ್ದೀರಾ. ಏನ್ ಹೇಳ್ತೀರಾ ಅಣ್ಣ, ನೀವು ಅಣ್ಣವ್ರ ಬಗ್ಗೆ ಆಗ್ಲಿ ಕನ್ನಡದ ಬಗ್ಗೆ ಆಗ್ಲಿ? ಅಣ್ಣವ್ರ ಅಂದ್ರೆ ಕನ್ನಡ, ಕನ್ನಡ ಅಂದ್ರೆ ಅಣ್ಣವ್ರು. ಯಾಕಂದ್ರೆ ನೀವು ಅವ್ರನ್ನ ಫಾಲೋ ಪಡ್ಕೊಂಡೇ ಬಂದಿದ್ರೆ ಇಲ್ಲಿವರೆಗೂ. ಏನ್ ಹೇಳ್ತೀರಾ ಅಣ್ಣ?
ನಾವು ಕರ್ನಾಟಕದಲ್ಲಿ ಹುಟ್ಟಿದ್ವಿ, ಕರ್ನಾಟಕದ ಅನ್ನ ತಿಂತಾ ಇದೀವಿ, ಕರ್ನಾಟಕದ ಗಾಳಿ ಕುಡಿತಾ ಇದೀವಿ. ಡಾಕ್ಟರ್ ರಾಜ್ಕುಮಾರ್ ಅವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾನು ಅವ್ರ ಮನೆಗೆ ಹೋಗಿದ್ದೆ. ಮನೆಗೆ ಹೋದಾಗ ನನ್ನ ಆತ್ಮೀಯ ಕಂಡ್ರು, ತೀರ್ಥಂಕರವರೇ ನೀವು ಬೇಲೂರಿಂದ ಬಂದಿದ್ದೀರಾ, ತುಂಬಾ ಸಂತೋಷ ಅಂತ ಹೇಳಿ ನಮಗೆ ಭಾರಿ ಆತ್ಮೀಯವಾಗಿ ಬಾಗಿಲಿಂದ ಕೈ ಹಿಡಿದು ಕರ್ಕೊಂಡು ಹೋದ್ರು. ಅಂತ ಪುಣ್ಯಾತ್ಮ ಇವತ್ತಿಲ್ಲ. ಆದ್ರೂ ಆತ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಮಾತಿನ ಮಾಡಿದ ಸಾಧನೆ, ಆ ಆ ಒಂದು ವೈಭವ, ಆ ಒಂದು ಚಿತ್ರ ನಟನೆ, ಆ ಒಂದು ಕಲಾವಿದ, ಆ ಕಲಾವಿದೆಯ ಆ ಕಲೆ ಉಂಟಲ್ಲ, ಆ ಕಲಾವಿಗೆ ಬೆಲೆ ಕೊಟ್ಟು
ಅಣ್ಣ, ನೀವು ಇನ್ನೊಂದು ಚಿಕ್ಕಮಂಗ್ಳೂರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ನೀವು ನಿಂತು ಮಾತಾಡಿದ್ರೆ ಅಷ್ಟು ನಿಮ್ಮನ್ನ ಕೈ ಹಿಡಿದು ಮಾತಾಡ್ಸಿ ಸುಮಾರು ಹೊತ್ತು ಮಾಡೋದ್ರು ಅಂತ ಒಂದು ವಿಚಾರ ಇದೆ. ಸರ್ಕಲ್ಗೆ ಚಿಕ್ಕಮಗಳೂರು ಹೋಗ್ಬೇಕಾದ್ರೆ ನೇರಳೆ ಸರ್ಕಲ್ ಅಲ್ಲಿ ನೀವು ಅವ್ರನ್ನ ಭೇಟಿ ಮಾಡಿದ್ರಿ.
ಸಾವಿರದ ಒಂಬೈನೂರ ಎಂಬತ್ತಾರು ಗೋಕಾಕ್ ಟೈಮಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಬೇಲೂರಿಗೆ ಕರೆತಂದೆ.
ಹಾ ಹಾ
ಬೇಲೂರು ಕರೆತರಬೇಕಾದ್ರೆ ಬೇಲೂರಿಗೆ ಬಂದಿದ್ರು, ಬಸ್ನಲ್ಲಿ ಬಂದಿದ್ರು.
ಹಾ
ಅವ್ರ ಜೊತೆ ಎಲ್ಲ ಚಿತ್ರನಟರು ಬಂದಿದ್ರು. ಅಂಬರೀಷು, ಅಮ್ಮ ಅಂಬರೀಷು, ಆ ಚಿತ್ರ ನಟ ನಟರು ಶ್ರೀನಾಥ್, ಜಯಂತಿ, ಇವರೆಲ್ಲ ಅವ್ರ ಜೊತೆ ನಿಂತ್ಕೊಂಡು ನಾವು ಕನ್ನಡಕ್ಕೋಸ್ಕರ ಹೋರಾಡ್ತಾ ಇದೀವಿ, ಕನ್ನಡ ಬೇಕು, ನಾವು ಕನ್ನಡ ಚಳುವಳಿ ಬಂದಿದ್ದೀವಿ, ತಮ್ಮೆಲ್ಲರ ಪಾದವನ್ನು ನಮ್ಮ ತಲೆ ಮೇಲೆ ಎತ್ತಿ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಹೇಳಿದ್ರು.
ಹಾ
ಅದು ಇವತ್ತು ನಮ್ಮ ತಲೆಯಲ್ಲೇ ಇದೆ. ಅಂತ ಪುಣ್ಯಾತ್ಮ ಆಶೀರ್ವಾದ ನಮ್ಗೆ ನಿಮ್ಮೆಲ್ಲ ಮಕ್ಕಳೆಲ್ಲ ಮಕ್ಕಳು ಸಹ ಆಶೀರ್ವಾದ ಮಾಡಬೇಕು.
ಅಣ್ಣ, ನೀವು ನಮಗೇನಾದ್ರು ನಮಗೇನೊಂದು ಖುಷಿ ಅಂದ್ರೆ ಅಣ್ಣವ್ರನ್ನ ನಾವಂತೂ ನೋಡಕ್ಕಾಗಿಲ್ಲ, ನೀವು ನೋಡಿದ್ರೆ ಇವತ್ತು ಪಕ್ಕ ನಾವು ನಿಂತ್ರೆ ನಮ್ ಪುಣ್ಯ, ನಮ್ಗೊಂದು ಖುಷಿ ಆಗುತ್ತೆ. ಅವ್ರನ್ನ ಸ್ಪರ್ಶ ಮಾಡಿದೀವಿ, ನಾವು ಕೈ ಮುಗಿದು ಮಾತಾಡ್ಸಿದಾರೆ, ಜೊತೆ ಕರ್ಕೊಂಡೋಗಿ ಮನೇಲಿ ಅಷ್ಟು ಅದಕ್ಕೆ ನೀವು ಸಿಂಪ್ಲಿಸಿಟಿ ಅಂದ್ರೆ ಅಣ್ಣವರು, ಅಣ್ಣವ್ರು ಅಂದ್ರೆ ಸಿಂಪ್ಲಿಸಿಟಿ.
ಸಾವಿರದ ಎಂಬತ್ತಾರರಿಂದ ನಾವು ಅನ್ನ ಎರಡ್ ಸಾವಿರದ ಎಂಟರಲ್ಲಿ ರಾಜ್ಕುಮಾರ್ ಅಧ್ಯಕ್ಷ ಆದೆ. ಆದ್ರೆ ರಾಜ್ಕುಮಾರ್ ಸಂಘದ ಅಧ್ಯಕ್ಷ ಆದೆ. ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತಾರಲ್ಲೇ ಅವ್ರು ನನಗೆ ರಾಜ್ಕುಮಾರ್ ಅವರ ಪಕ್ಕ ಅಭಿಮಾನಿ ನಾನು. ಆ ಬೇಲೂರು ತಾಲೂಕಲ್ಲಿ ಬೇರೆಯವರು ಅಧ್ಯಕ್ಷರಿದ್ರು. ನಂತರ ಎರಡ್ ಸಾವಿರದ ಎಂಟರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸಂಘಕ್ಕೆ ನನ್ನನ್ನು ಅಧ್ಯಕ್ಷ ಮಾಡಿದ್ರು. ಎರಡ್ ಸಾವಿರದ ಎಂಟರಿಂದಲೂ ಅಭಿಮಾನಿಯಾಗಿ ಅವರ ಗುಣಗಳನ್ನ ನಾವು ಮಾಡಬೇಕು. ಕಿಂಚಿತ್ತು ಅವರ ಗುಣ ಇದ್ರೆ ನಮ್ಗೆ ಎಲ್ಲರಿಗೂ ಒಳ್ಳೆ ಒಳ್ಳೇದು ಮಾಡ್ತಾರೆ.
ನಾವು ನೋಡಿದ್ವಣ್ಣ ಪ್ರತಿಯೊಂದು ಅಣ್ಣವರ ಹುಟ್ಟುಹಬ್ಬದಿಂದ ಹಿಡಿದು ಅವರ ಪುಣ್ಯ ಸ್ಮರಣೆಲಾಗ್ಲಿ, ಆಮೇಲೆ ಅಪ್ಪು ಸರ್ದೇ ಆಗ್ಲಿ, ಆಮೇಲೆ ಅವ್ರ ಪುಣ್ಯ ಸ್ಮರಣೆ ಆಗ್ಲಿ, ಹುಟ್ಟುಹಬ್ಬ ಆಗ್ಲಿ, ಅಲ್ಲಿ ಅನ್ನದಾನ, ಈಗ ಏನ್ ಧ್ವಜಸ್ತಂಭ ನೀವು ಅಲ್ಲಿ ಒಂದು ಸ್ಥಳ ಅಣ್ಣವ್ರಿಗೊಂದು ಅವರ ಒಂದು ಏನಿದೆ ಸ್ಟ್ಯಾಚು ಅಲ್ಲಿ ಇದಾಗ್ಲೇಬೇಕು ಅಂತ ಹೇಳ್ಬಿಟ್ಟು ನೀವು ಹೋರಾಟ ಮಾಡಿ ಅಲ್ಲೊಂದು ನೀವು ಜಾಗ ನಿಗದಿ ಮಾಡಿದ್ದೀರ, ಅದೊಂದು ಖುಷಿ ವಿಚಾರ ಅಣ್ಣ.
ಆರೋಗ್ಯ ಐಶ್ವರ್ಯ.
ಈಗ ಅಣ್ಣವ್ರದ್ದು ಒಂದು ಪ್ರತಿಮೆ ಮತ್ತು ಅಪ್ಪು ಸರ್ದು ಒಂದು ಪ್ರತಿಮೆ ಅಲ್ಲೊಂದು ಆಗ್ಬೇಕಣ್ಣ. ಯಾಕೆಂದ್ರೆ ನಾವು ಸಖತ್ ಆಸೆ ಇಟ್ಕೊಂಡಿದ್ದೀವಿ. ದಯವಿಟ್ಟು ನಿಮ್ಮ ಅಧ್ಯಕ್ಷತೆಯಲ್ಲಿ ಏನಾರು ಆಗ್ಲಿ ಎಲ್ಲಾರನ್ನು ಒಗ್ಗೂಡಿಸಿ ಏನಾರು ಒಂದು ಒಗ್ಗೂಡಿಸ್ತೀರಾ ಅಂತ ಅಂದ್ರೆ ಅದು ನಿಮ್ ಕೈಲಿ ಸಾಧ್ಯ ಇದೆ ಅಣ್ಣ.
ಎರಡ್ ಸಾವಿರದ ಎಂಟರಲ್ಲಿ ಕನ್ನಡ ಜನಸಂಘ ಮಾಡಿದ್ವು.
ಹಾ,
ಎರಡ್ ಸಾವಿರದ ಎಂಟರಲ್ಲಿ ಮಾಡಿದಾಗ ಆ ಸ್ವಲ್ಪ ತದನಂತರ ನಾವು ಅಣ್ಣವ್ರ ಪ್ರತಿಮೆ ಮಾಡಬೇಕು ಅಂತಿದ್ದು. ಕಾಲ ನಂತರ ಅಣ್ಣವರು ಫಸ್ಟ್ ಮೊದಲು ನಮ್ಮನ್ನ ಕಣ್ಮರೆ ಆದ್ರು. ಆದ್ರೂ ಸಹ ಅವ್ರು ಇದ್ದಾರೆ ಅನ್ನೋದನ್ನ ಇವತ್ತು ತಿಳ್ಕೊಂಡಿದೀವಿ. ಮತ್ತೆ ಅಪ್ಪು ಸರ್ ಅವರು ನಮ್ಮ ನಮ್ಮನ್ನು ಅವರು ನಾವು ಕಳ್ಕೊಂಡಿದೀವಿ. ಆದ್ರೂ ಸಹ ಅಪ್ಪು ಸರ್ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ರಾಜ್ಕುಮಾರ್ ಅವರು ಇಬ್ರು ಎರಡು ಸಹ ಒಂದೇ ಕಡೆ ಒಂದೇ ಕಡೆ ಎರಡು ಇದನ್ನ ಮಾಡ್ಬೇಕು ಅಂತ ಇದೀವಿ. ಅದು ಸದ್ಯದಲ್ಲಿ ನೆರವೇರ್ತಂತ ಕಾಣುತ್ತೆ.
ಹೌದಾ?
ಕಾರಣ ಇಷ್ಟೇ, ಬೇಲೂರು ಇವತ್ತೇ ಆಗ್ಬಿಡೋದು. ಆದ್ರೆ ಬೇಲೂರು ಈ ರೋಡನ್ನ ಅಗಲ ಮಾಡೋ ವಿಷಯದಲ್ಲಿ ಸ್ವಲ್ಪ ತಾಪತ್ರ ಇದೆ. ಅದಕ್ಕೋಸ್ಕರ ನಾವು ಉತ್ತಮವಾದ ಜಾಗ, ಉತ್ತಮ ಇದಕ್ಕೆ ಒಂದು ರಸ್ತೆಗೂ ಒಂದು ರಸ್ತೆಗೂ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತ ಇಡ್ಬೇಕು ಅಂತ ಮಾಡಿದೀವಿ.
ಅಣ್ಣ ನೀವ್ ಇದ್ದಂಗೆ ಆದ್ರೆ ಹೌದಣ್ಣ,
ಪುನೀತ್ ರಾಜ್ ರಾಜ್ಕುಮಾರ್ ಅಂತ ಇಡ್ಬೇಕು ಅಂತ ಮಾಡಿದೀವಿ. ತದನಂತರ ಖಾಲಿ ಆಗುತ್ತೆ.
ಆದ್ರೆ ಖುಷಿ ಅಣ್ಣ. ಎಲ್ಲಾ ಅಭಿಮಾನಿಗಳು ಕಾಯ್ತಾ ಇದಾರೆ ಬೇಲೂರಲ್ಲಿ. ಆಮೇಲೆ ಮತ್ತೆ ನೀವು ಈಗ ನಿಮ್ಮನ್ನ ಒಂದು ನಾವು ಪರಿಚಯ ಮಾಡಿಸ್ತಾರ, ಯಾಕೆಂದ್ರೆ ನೀವು ಆಲ್ರೆಡಿ ಪರಿಚಯ ಇದ್ದೀರಾ, ವಿತೌಟ್ ಆಡಿಯೋ ಹಿಂದೆ ವಿಡಿಯೋ ಹಿಂದೆ ಇದ್ದೀರಾ, ಏನಂತ ಗೊತ್ತು. ಬಟ್ ಇವತ್ತು ಆಗ್ಲಿ ಆದ್ರೂ ನಮಗೂ ಒಂದು ಖುಷಿ, ನೀವು ಇನ್ನೂ ಹೆಚ್ಚು ಜನಕ್ಕೆ ನಿಮ್ಮ ಅಭಿಮಾನ ಏನು ಅನ್ನೋದು ಇನ್ನೂ ಸ್ವಲ್ಪ ಒಂದ್ ಕಡೆ ಗೊತ್ತಾಗಬೇಕು ಅನ್ನೋ ಒಂದು ಇದು ಮಾಡ್ತೀವಿ. ತುಂಬಾ ಖುಷಿ ಆಯ್ತಲ್ಲ ನೀವು ಮಾತಾಡ್ಸಿ. ಇದೇ ತರ ನಿಮ್ಮ ಕನ್ನಡ ಹೋರಾಟಗಳು, ಕನ್ನಡ ಪ್ರೀತಿ ಅಂಗಡಿ ನೋಡ್ತಾ ಇದ್ರೆ ಅಷ್ಟು ಖುಷಿ ಆಗುತ್ತಲ್ಲ. ಒಂದ್ಸಲಿ ಸ್ನೇಹಿತರೆ, ಇವರು ಅಂಗಡಿ ಫೋಟೋನ ರೂಪೇಶ್ ರಾಜ್ ಅವರು ಶೇರ್ ಮಾಡಿದ್ರು ನೋಡಿ ಸ್ನೇಹಿತರೆ, ಎಂತ ಕನ್ನಡ ಅಭಿಮಾನ ಇದೆ ಇವರಿಗೆ, ಆ ಅಂಗಡಿನೇ ಕನ್ನಡಮಯ ಮಾಡಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ರೂಪೇಶ್ ರಾಜನ್ ಅವರು ಕೂಡ ಸಮೇತ ಇವ್ರ ಅಂಗಡಿ ಒಂದು ಫೋಟೋ ಶೇರ್ ಮಾಡಿದ್ರು. ಈ ತರದೆಲ್ಲ ಒಂದು ಕನ್ನಡದ್ದು ಫ್ಲಾಗ್ ಟೈಪ್ ಇದ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರನ್ನ ಇವತ್ತು ಮಾತಾಡ್ಸೋದು ಸಖತ್ ಖುಷಿ ಆಯ್ತು. ಮತ್ತೆ ಇವ್ರು ಇದೇ ತರ ಆ, ಒಂದು ಕನ್ನಡ ಹೋರಾಟ ಆಗ್ಲಿ ಇನ್ನೊಂದಾಗ್ಲಿ ಪ್ರತಿ ಒಂದು ಅವ್ರ ಕೈಲಿ, ಆಮೇಲೆ ಅಣ್ಣವ್ರ ಬಗ್ಗೆ ಆಗ್ಲಿ, ಕನ್ನಡ ಅಣ್ಣವರ ಕಟ್ಟ ಅಭಿಮಾನಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಅವ್ರನ್ನ ಇವತ್ತು ಮಾತಾಡ್ಸಿ ಸಖತ್ ಖುಷಿ ಆಯ್ತು ಅಣ್ಣ. ತುಂಬಾ ಸಂತೋಷ.
ಮಾತಾಡ್ತಿದ್ರು. ಇದೇ ತರ ನಿಮ್ ಕನ್ನಡಿಗ ಮನೆ ಇರ್ಲಿ, ಇದೇ ತರ ಇರ್ಲಿ. ಇವರು ವರ್ಷದ ನವೆಂಬರ್ ಒಂದ್ ಕನ್ನಡಿಗ ಅಲ್ಲ, ವರ್ಷ ಪೂರ್ತಿ ಇರುವಂತ ಕನ್ನಡಿಗ ಇವರು.
ಕನ್ನಡ ಕಲಿಬೇಕು, ಕಲಿಸ್ಬೇಕು ಎಲ್ಲರಿಗೂ. ಕನ್ನಡನ ಆದಷ್ಟು ಈಗ ಕಮ್ಮಿ ಆಗ್ತಾ ಇದೆ, ಅದನ್ನ ಹೆಚ್ಚೆಚ್ಚು ಮಾಡಬೇಕು. ಕರ್ನಾಟಕದ ಅನ್ನ ತಿಂದು, ಕರ್ನಾಟಕದ ಗಾಳಿ ಕುಡಿದು ಕರ್ನಾಟಕಕ್ಕೆ ದ್ರೋಹ ಬಗೆಯಬಾರದು ಅನ್ನೋದು ನಮ್ಮ ಆಸೆ.
ಯಾವಾಗಲೂ ಅಣ್ಣಾವ್ರ ಚಿತ್ರಗೀತೆಗಳೇ ಕೇಳ್ತಾ ಇರುತ್ತೆ ಸ್ನೇಹಿತರೆ.
ಮೈಸೂರು ಆ ಇದನ್ನು ಕರ್ನಾಟಕ ಅಂತ ಆಗಿ ಹಲವಾರು ವರ್ಷಗಳು ಕಳೆದಿದೆ. ಆದ್ರೆ ಮೈಸೂರನ್ನ ಯಾವತ್ತೂ ಮರಿಬಾರ್ದು. ಆ ಉದ್ದೇಶಕ್ಕೋಸ್ಕರ ಮೈಸೂರು ಸ್ಯಾಂಡಲ್ ಸೋಪ್ನವ್ರದ್ದು ಪೌಡರ್ ಅನ್ನು ಈ ಒಂದು ಇದಕ್ಕೆ ಉಚಿತವಾಗಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಅದು ನವೆಂಬರ್ ನವೆಂಬರ್ ಒಂದು ರಾಜ್ಯೋತ್ಸವದ ನೆನಪಿಗಾಗಿ ಕೊಡ್ತಾ ಇದ್ದೀವಿ. ದಯವಿಟ್ಟು.
Thanks ಅಣ್ಣ.